Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೊಸ ಕಂಟೆಂಟ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾನು ಬಂದಿದ್ದೀನಿ. ಒಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು, ಅಥವಾ ಒಂದು ಕಡಿಮೆ ಖರ್ಚಿನಲ್ಲಿ ನಾವು ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಕೆಲವೊಂದನ್ನ ಅಂತ ಹೇಳಿ ಅದ್ರ ಬಗ್ಗೆ ನಾವೊಂದು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ನಾವು ಏನು ಮಾಡ್ತೀವಿ ಅಪ್ಪ ಅಂತ ಹೇಳಿದರೆ, ಕೆಲವೊಂದಂತೂ ನಮಗೆ ಅವಶ್ಯಕತೆ ಇರುವಂತಹ ಗೋಲ್ಡ್ ಐಟಮ್ಸ್ನ ನಾವು ಮಾಡಿಸ್ಕೊಂಡೇ ಇರ್ತೀವಿ ಅಲ್ವಾ? ಹಾಗಾಗಿ ನಾವು ಡೈಲಿ ಯೂಸ್ಗೆ ಯಾವ ರೀತಿ ನಾವು ಎಷ್ಟು ಬಜೆಟಲ್ಲಿ ನಾವು ಮಾಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಕೆಲವೊಂದು ಗೋಲ್ಡ್ ಐಟಮ್ಸ್ನ ತಗೊಂಡಿದ್ದೀನಿ. ಅದು ಇನ್ ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಶಾಪೇ ಇದೆ ಚಿಕ್ಕದಾಗಿ. ಸೊ ಆ ಒಂದು ಶಾಪಲ್ಲೇ ನಾನು ಪರ್ಚೇಸ್ ಮಾಡಿರೋದು. ಸೊ ಒಂದು ಕಡಿಮೆ ಒಂದು ವೇಟ್, ಅಂದರೆ ಕಡಿಮೆ ತೂಕದಲ್ಲಿ ನಾವೇನು ಮಾಡ್ಬೋದು, ಡೈಲಿ ಯೂಸಸ್ಗೆ ನಾವು ಇಯರಿಂಗ್ಸ್ನ ನಾವು ತಗೊಳ್ಬೋದು ಅಂತಲೇ ಹೇಳ್ಬೋದು. ಸುಮ್ಮನೆ ಡೈಲಿ ಯೂಸ್ ಮಾಡಲಿಕ್ಕೆ ತುಂಬ ದುಡ್ಡು ಹಾಕ್ಕೊಳ್ಳೋದಕ್ಕಿಂತ ಕಡಿಮೆ ದುಡ್ಡಲ್ಲಿನೇ ನಾವು ಮನೇಲಿ ಡೈಲಿ ಯೂಸಸ್ಗೆ ಒಂದು ಕಡಿಮೆ ತೂಕದಲ್ಲಿಯೇ ನಾವು ಹಲವಾರು ಡಿಸೈನ್ಸನ್ನು ಮಾಡಿಸ್ಬೋದು. ನಾನು ನಿಮಗೆ ಎರಡೇನೇ ತೋರಿಸ್ತಿದ್ದೀನಿ. ಫಸ್ಟ್ ಒನ್ ಬಂದು ನೋಡಿ ಈ ರೀತಿ. ಇದು ಏನಪ್ಪ ಅಂತ ಹೇಳಿದ್ರೆ ಹಾರ್ಟ್ ಶೇಪಿಂದು ಸ್ಟೋ ವೈಟ್ ಸ್ಟೋನ್ ಇರುವಂತಹ ಒಂದು ಡೈಲಿ ಯೂಸರ್ಸ್ಗೆ ನೋಡಿ ಈ ರೀತಿ ಇದೆ. ಆಮೇಲೆ ನಾನು ನಿಮಗೆ ಫೋಟೋ ಹಾಕ್ತೀನಿ. ಸೊ ಇದು ಒಂದು ಅರ್ಧ ಗ್ರಾಮ್ ಕೂಡ ಇಲ್ಲ, ಅದು ಮಿಲಿಗ್ರಾಮಲ್ಲಿ ಇದು ಇದೆ ಅಂತಲೇ ಹೇಳ್ಬೋದು. ನಾನು ತಗೊಂಡಾಗ ಇದು ಬರೀ ಎರಡು ಸಾವಿರ ರೂಪಾಯಿ ಮಾತ್ರನೇ. ಸೊ ಇವಾಗ ನಾನು ಆಲ್ರೆಡಿ ತೊಗೊಂಡು ಒನ್ ಇಯರ್ ಮೇಲೆ ಆಗಿದೆ. ಈ ಥರ ಕೂಡ ನಾವು ಕಡಿಮೆ ಒಂದು ತೂಕದಲ್ಲಿ ನಾವು ಕಡಿಮೆ ಖರ್ಚಿನಲ್ಲಿಯೇ ನಾವು ಡೈಲಿ ಯೂಸರ್ಸ್ಗೆ ನಾವು ಇಯರಿಂಗ್ಸನ್ನು ತಗೊಳ್ಬೋದು ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ಗೋಲ್ಡ್ ಐಟಮ್ಸನ್ನು ನಾವು ಏನಪ್ಪ ಅಂತ ಹೇಳಿದರೆ, ನಾವು ಅಲ್ಲಿ ಇಲ್ಲಿ ಕ ನೋಡೋಕ್ಕೆ ಕಡಿಮೆ ಆದರೂ ಕೂಡ ಇದು ಒಂದು ಟೈಮ್ ನಮಗೆ ತುಂಬಾ ನಮ್ಮ ಲೈಫಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೆಲವೊಂದನ್ನು ನಮ್ಮ ಕೈಲಿ ಆದಷ್ಟು ಗೋಲ್ಡ್ ಐಟಮ್ಸ್ನ ನಾವು ಮಾಡಿಸ್ಕೊಳ್ಳೇಬೇಕು ಅಂತಲೇ ಹೇಳ್ತೀನಿ. ಸೊ ಇನ್ನೊಂದು ಡಿಸೈನ್ ಬಂದು ಈ ರೀತಿ ಆಗಿರುವಂಥದ್ದು ನೋಡಿ. ಈ ಥರ ಚಿಕ್ಕ ಜುಮ್ಕಿ ಇದೆ. ಇದು ಸುಮಾರು ವರ್ಷದಿಂದ ಟ್ರೆಂಡಿಂಗ್ ಇರುವಂಥದ್ದು.
ಈ ರೀತಿ. ಸೊ ಇದನ್ನು ಇದು ಕೂಡ ನಮಗೆ ಒಂದು ಎಷ್ಟಿದೆ ಅಂದರೆ ಇದು ಓನ್ಲಿ ಒಂದು ಗ್ರಾಮ್ ಮೇಲೆ ಎಷ್ಟು ಮಿಲಿ ಇದೆ ಅಷ್ಟೇ. ಇದು ಕೂಡ ತುಂಬ ಕಡಿಮೆ ತೂಕದಲ್ಲಿ ನನಗೆ ಸಿಕ್ಕಿರುವಂಥದ್ದು. ಇದರ ಒಂದು ವ್ಯಾಲ್ಯೂ ಬಂದು I think ತುಂಬ ದಿನ ಆಯಿತು, ಇದು ಒಂದು ಸೆವೆನ್ ತೌಸಂಡಲ್ಲಿ ಅಷ್ಟೇ ನಮಗೆ ಸಿಕ್ಕಿರೋದು. ಸೊ ಈ ರೀತಿಯಾದಂತಹ ನಾವು ಚಿಕ್ಕ ಪುಟ್ಟ ಗೋಲ್ಡ್ ಐಟಮ್ಸ್ನ ಕಡಿಮೆ ಖರ್ಚಿನಲ್ಲಿಯೇ ನಾವೇನು ಮಾಡ್ಕೋಬೋದು, ತೊಗೊಳ್ಬೋದು. ಸುಮ್ಮನೆ ನಾವೇನು ಮಾಡ್ತೀವಪ್ಪ ಅಂತ ಹೇಳಿದರೆ ಅಲ್ಲಿ ಇಲ್ಲಿ ಬಂದಾಗ ನಾವು ನಾನು ಕೂಡ ಮಾಡಿರುವಂಥದ್ದು, ಜಾತ್ರೆಯಲ್ಲಿ ಬಂದಾಗ ನೂರು ರೂಪಾಯಿ ಕೊಟ್ಟು ಇಯರಿಂಗ್ಸ್ನೆಲ್ಲ ನಾವು ಪರ್ಚೇಸ್ ಡಿಸೈನ್ ಡಿಸೈನ್ ಮಾಡ್ತೀವಿ. ಸೊ ಅದು ಸ್ವಲ್ಪ ದಿನ ಆದಮೇಲೆ ಯೂಸೇ ಇರೋದಿಲ್ಲ, ಹಾಳಾಗ್ಬಿಟ್ರೆ ಅದಕ್ಕೆ ವ್ಯಾಲ್ಯೂ ಕೂಡ ಇರೋದಿಲ್ಲ. ಅದೇ ನಾವು ಒಂದು ಚಿಕ್ಕದು ಇಷ್ಟೇ ನಾವು ಒಂದು ಗೋಲ್ಡ್ ಐಟಮ್ ತಗೊಂಡ್ರು ಕೂಡ ಇದಕ್ಕೆ ಇದರದೇ ಆದಂತಹ ಒಂದು ವ್ಯಾಲ್ಯೂ ಇರುತ್ತೆ ಅಂತಲೇ ಹೇಳ್ತೀನಿ ನಾನು. ಸೊ ಹಾಗಾಗಿ ಯಾರೇ ಆಗಿರ್ಬೋದು, ಒಂದು ಚಿಕ್ಕದಾಗಿ ನಿಮ್ಮಲ್ಲಿ ಇದ್ದಷ್ಟು ಕೂಡಿಟ್ಟಷ್ಟು ಒಂದು ಚಿಕ್ಕದಾಗಿ ಗೋಲ್ಡ್ ಐಟಮ್ಸ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಗೆ ಸಪೋರ್ಟ್ ಮಾಡಿ. ಇದೇ ರೀತಿಯಾದಂತಹ ಹೊಸ ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Bye friends.